ಯಾರಿಗ ಸಂಬಂಧಿಕರಿ ಯಾಕೆ ಯಾರಿಗೆ ಎಲ್ಲಾರ ಹಾಕ್ತಂಗನ ಬೇಕಾಗಿದ್ದೀವ್ರಿಗೆ ನಮಗಾಕಿ ಅಂತಲ್ಲ ಇಲ್ಲಿ ಬಂದವ್ರಿಗೆ ಪ್ರತಿಯೊಬ್ಬರಿಗಾಕಿ ಅಕ್ಕನ ತಂಗಿನ ಮಗಳ ಹಾಕಿ ಅವನ ಅದಲ್ಲ ಅವ್ನ ಅವ್ನ ಒಯ್ದ ಒಳಗ ಬ್ಯಾಳಿ ಹಚ್ತಾರಲ್ಲ ಅವ್ನ ನಮ್ ಕೈಯಾಕ್

ಬ್ಯಾರೆ ತ ಇಲ್ಲ ಯಾರಿಲ್ಲ ಮೊದ್ಲ ಅವನ್ನ ಮಣ್ಣು ಮಾಡ್ಬೇಕಿತ್ ಅಂದ್ರ ನಾವ್ ಹಿಂದೂಗಳ ಪ್ರೂವ್ ಮಾಡ್ಬೋದಿತ್ತು ಯಾವ ಈಗ ಯಾವ ಎಲ್ಲಾರು ನಿಂದಿರ್ತಾರ ಈಗ ಅವ್ರ ಮನೆಯಾಗಿನವ್ರ ಸಾಂತ್ವನ ಹೇಳಕ್ ಎಲ್ಲಾರು ಬಂದಿಂದ ಕೊಡ್ತಾರ್ರಿ ಅವ್ರ ಮಗಳ ನಮ್ಮ ಅಕ್ಕನ್ ಕೊಡ್ತಾರ್ರೆ ನಮ್ ತಂಗಿ ಕೊಡ್ತಾರ ಅವ್ರ ಮಕ್ಳ ಕೊಡ್ತಾರ್ರಿ ಸಾಧ್ಯ ಇಲ್ಲ ಅದು ಅವರು ತಮ್ಮ ಹೆಣ್ಮಕ್ಳನ್ ಚಂದ ಮುಚ್ಚಿಡ್ತಾರ ಎಲ್ಲಾ ಎಲ್ಲಾ ಮುಚ್ಚಿ ಅವ್ರಿಗೆ ನಮ್ ಹೆಣ್ಮಕ್ಳ ಅಕ್ಕ ಕಾಣ್ತಾರ ಯಾರು ಏನು ಮಾಡಕ್ ಸಾಧ್ಯರೀ ಮುಗಿದ್ರಿ ಅಕ್ಕಿನ ಮಣ್ಣ ಜೊತೆ ಅದ್ ಟಾಪಿಕ್ ಮುಚ್ಚಿ ಹಾಕ್ತಾರ ತಮ್ ಇಲೆಕ್ಷನ್ ಬಂತು ತಮ್ದೇನೋ ಲಾಡ್ ಲಾಟ್ ಏನೇನೋ ಸುಡ್ಗಾಡಿ ಹೇಳ್ತಾರ ಅಕ್ಕಿನ್ ಕಂತ ಅಕ್ಕಿಂಗಂತರೂ ಜಸ್ಟಿಸ್ ಕೊಡುದಿಲ್ರಿ ಇದಂತ್ರ ಗೊತ್ತಾಯ್ತ ನಮ್ ಎಲ್ಲಾರ್ಗು